ಮಾಡ್ತೀನಿ. ಕುರುಬ ಸಮುದಾಯ ಒಂದು ಪ್ರಾಚೀನ ಸಮುದಾಯ. ಕು ಅಂದರೆ ಪೃಥ್ವಿ ಅಥವಾ ಭೂಭಾಗ ಅಂತ ಅರ್ಥ. ಹಾಗೆಯೇ ರು ಅಂದರೆ ಎತ್ತರವಾದ ಉನ್ನತವಾದಂತಹ ಬೆಟ್ಟಗುಡ್ಡದ ಪ್ರದೇಶ ಅನ್ನುವ ಅರ್ಥ. ಹೀಗಾಗಿ ಎತ್ತರವಾದ ಬೆಟ್ಟಗುಡ್ಡ ಗುಡ್ಡ ಪ್ರದೇಶದಲ್ಲಿ ವಾಸ ಮಾಡ್ತಕ್ಕಂತಹ ಮಾನವನನ್ನು ಕುರುಬ ಅಂತ ಕರೆದರು. ಹಾಗೆಯೇ ಎತ್ತರ ಪರ್ವತದ ಮೇಲೆ ವಾಸ ಮಾ ಜೀವಿಸ್ತಕ್ಕಂತಹ ಕುರಿಯನ್ನು ಕೂಡ ಕು ಅಂದರೆ ಎತ್ತರದಲ್ಲಿ ವಾಸಿಸ್ತಕ್ಕಂಥ ಪ್ರಾಣಿ ಅಂತ ಹೇಳಿ ಅದನ್ನು ಕುರಿ ಅಂತ ಕರೆದರು ಅಂತ ಹೇಳಿ ವಿದ್ವಾಂಸರು ಅಭಿಪ್ರಾಯಪಡ್ತಾರೆ. ಈ ಕುರುಬ ಅಂತಕ್ಕಂಥದ್ದು ಪ್ರಾಚೀನ ತಮಿಳು ಕಾವ್ಯದಲ್ಲಿ ಕುರುಬರನ್ನ ಮಲೆಯರು ಮಲೆಯರು ಅಂತ ಕರೆದಿದ್ದಾರೆ. ಶಂ ಶಂಭಾ ಜೋಶಿ ತಮ್ಮ ಕರ್ನಾಟಕ ಸಂಸ್ಕೃತಿ ಪೂರ್ವ ಪೀಠಿಕೆಯಲ್ಲಿ ಕುರುಬ ಎಂದರೆ ಎತ್ತರವಾದ ಪ್ರದೇಶದಲ್ಲಿ ವಾಸಿಸುತ್ತಿದ್ದ ಇದ್ದವನು ಅನ್ನುವ ಅರ್ಥವೇ ಸೂಕ್ತ ಅನ್ನುವ ಅಭಿಪ್ರಾಯವನ್ನು ವ್ಯಕ್ತಪಡಿಸಿದ್ದಾರೆ. ಹಾಗೆ ಸಮುದಾಯ ಅಂದ್ರೇನು? ಒಟ್ಟಿಗೆ ಇದ್ದು ಬೆಳವಣಿಗೆಗೊಂಡ ಮನುಷ್ಯ ಸಮಾಜವನ್ನು ಸಮುದಾಯ ಅಂತ ಕರೀತಾರೆ. ಪ್ರಾತಿ ಪ್ರಾಚೀನ ಚ ಕಾಲದಲ್ಲಿ ಹಲವು ಜನಾಂಗಗಳಿದ್ದು ಇವು ನೈಸರ್ಗಿಕ ಬದಲಾವಣೆ, ಅಲೆಮಾರಿತನ, ಸಾಹಸ ಪ್ರವೃತ್ತಿ, ವ್ಯಾಪಾರ ಮತ್ತು ಮಹತ್ವಾಕಾಂಕ್ಷೆಗಳಿಂದಾಗಿ ಒಂದರೊಡನೊಂದು ಬೆರೆತು ತಮ್ಮ ಮೂಲ ಸ್ವರೂಪವನ್ನು ಬಹುಮಟ್ಟಿಗೆ ಕಳೆದುಕೊಂಡಿವೆ. ಇಂತಹ ಸಮುದಾಯದಲ್ಲಿ ಕುರುಬ ಸಮುದಾಯವು ಕೂಡ ಒಂದು. ಕುರುಬ ಸಮುದಾಯ ಅತ್ಯಂತ ಪ್ರಾಚೀನ ಜನಾಂಗವಾಗಿ ಹಲವಾರು ಮನೆತನಗಳಿಗೆ, ಜಾತಿಗಳಿಗೆ ಮತ್ತು ನಾಗರಿಕತೆಗಳಿಗೆ ಮೂಲ ಪುರುಷರಾಗಿದ್ದು ಆಗಿದ್ದರು ಅಂತ ಹೇಳಿ ಗುಸ್ಟವ್ ಆಪರ್ಟರು ಅಭಿಪ್ರಾಯಪಟ್ಟಿದ್ದಾರೆ. ಕುರುಬರು ಆರ್ಯರು, ದ್ರಾವಿಡರು ಅನ್ನೋದರ ಬಗ್ಗೆ ಭಿನ್ನಾಭಿಪ್ರಾಯ ಇದೆ. ಆರ್ಯರ ಪೂರ್ವ ಜನಾಂಗವೇ ಕುರುಬರು ಅಂತ ಹೇಳಿ ಅನೇಕ ವಿದ್ವಾಂಸರು ಭಾವಿಸಿದ್ದಾರೆ. ಪ್ರಾಚೀನ ಕಾಲದಿಂದಲೂ ಪಶುಪಾಲನೆ, ಅದರಲ್ಲೂ ಕುರಿ ಪಾ ಪಾಲನೆ ಮಾಡಿಕೊಂಡು ಆ ಜನ ಮಾಡ್ಕೊಳ್ಳೋದು ಆ ಜನಾಂಗದ ಮುಖ್ಯ ಕಸುಬಾಗಿ ಕುರಿ ಕಾಯುತ್ತಾ ಇದ್ದಿದ್ದರಿಂದ ಕುರುಬ ಅನ್ನೋ ಹೆಸರು ಬಂತು ಅಂತ ಅಂದ್ಬಿಟ್ಟು ಅನ್ನುವುದು ಸಾಮಾನ್ಯವಾದಂಥ ಅಭಿಪ್ರಾಯವಾಗಿದೆ. ತಮಿಳು ಕಾವ್ಯಗಳಲ್ಲಿ ಹಟ್ಟಿಕಾರರು ಅಂತಂದ್ಬಿಟ್ಟು ಕುರುನಿಲೆಯ ಮನ್ನೆಯರ್ ಅಂತಂದ್ಬಿಟ್ಟು ಈ ಕುರುಬರನ್ನು ಸಂಬೋಧಿಸಿರೋದನ್ನು ನಾವು ಕಾಣ್ತೀವಿ. ಹಾಗೆ ಶಿಲಪದಿಗಾರಂ ಅಂತಕ್ಕಂಥ ಪ್ರಾಚೀನ ಕಾವ್ಯದಲ್ಲೂ ಕೂಡ ಕುರುಂಬರ್, ಎಡೆಯರ್, ಅಂಡರ್ ಅಂತಕ್ಕಂತಹ ಕುರುಬರಿಗೆ ಸಂಬೋಧಿಸ್ತಕ್ಕಂತಹ ಪದಗಳನ್ನು ನಾವು ಕಾಣ್ಬೋದು. ಟಾಲಮಿಯು ಕೂಡ ಮೂರನೇ ಶತಮಾನದವನು ಅಂಡರ್ ಅಂತಕ್ಕಂಥ ಹೆಸರನ್ನು ತನ್ನ ಕಾವ್ಯ ತನ್ನ ಕೃತಿಯಲ್ಲಿ ಅವನು ಬಳಸಿರೋದು ನಮಗೆ ಕಂಡುಬರುತ್ತೆ. ಇನ್ನು ರೆವರೆಂಡ್ ಮೆಟ್ಸ್ ಅಂತಕ್ಕಂಥವನು ಕುರುಬರು ನೀಲಗಿರಿಯ ಪ್ರದೇಶದಲ್ಲಿ ನೆಲೆಸಿದ್ರು, ಒಂದು ಕಾಲದಲ್ಲಿ ಅದೇ ಕುರುಬರ ನೆಲೆಯಾಗಿತ್ತು ಮತ್ತು ಪಟ್ಟಣ ಮತ್ತು ನಿವೇಶನ ಸರ್ಕಾರ ಇವೆಲ್ಲವುಗಳ ಬಗ್ಗೆ ಸರ್ಕಾರಿ ದಾಖಲೆಗಳಲ್ಲಿ ಉಲ್ಲೇಖ ಇದೆ ಅಂತ ಹೇಳಿ ಅನೇ ಅನೇಕ ವಿದ್ವಾಂಸರು ಕೂಡ ಅಭಿಪ್ರಾಯಪಟ್ಟಿದ್ದಾರೆ ಅನ್ನೋದನ್ನು ಹೇಳ್ತಾ ಇದ್ದಾನೆ. ಹಾಗೆ Colonel Colin Mackenzie, Francis Buchanan, Johann Friedrich Metz, Gustav Benjamin Lewis Rice, Henry Henry Bidwell Green, Edgar ಮುಂತಾದಂಥ ಅನೇಕ ವಿದೇಶಿ ವಿದ್ವಾಂಸರು ಕೂಡ ಕುರುಬರ ಇತಿಹಾಸದ ಬಗ್ಗೆ ಅಧ್ಯಯನಗಳನ್ನು ನಡೆಸಿರೋದು ನಡೆಸಿದ್ದಾರೆ. ಮತ್ತು ಕಿಟಲ್ರವರು ಕುರುಬ ಅಂತಕ್ಕಂತಹ ಪದಕ್ಕೆ ಕುಟುಂಬ ಶಬ್ದದ ಜೊತೆಯಲ್ಲಿ ಸಮೀಕರಿಸ್ತಾರೆ. ಇದರಿಂದ ಕುಟುಂಬ ವ್ಯವಸ್ಥೆಯಿಂದ ಬಂದವರೆಲ್ಲ ಕುರುಬರಾಗಿದ್ದಾರೆ ಅನ್ನೋದು ತಿಳಿಯುತ್ತೆ. ಎಲ್ಲ ಜಾತಿಯ ಜಾತಿಯವರು ಕೂಡ ಕುರುಬ ಜಾತಿಯಿಂದ ಟಿಸಿಲೊಡೆದಂತಹ ಜಾತಿಗಳೇ ಅನ್ನುವ ಅಭಿಪ್ರಾಯಕ್ಕೆ ಅವರು ಬರ್ತಾರೆ. ಇನ್ನು ನಮ್ಮ ಪ್ರಾಚೀನ ವಿದ್ವಾಂಸರು ಕೂಡ, ಪ್ರಾಚೀನ ಕವಿಗಳು ಕೂಡ ಅನೇಕ ಕಾವ್ಯಗಳನ್ನು ಕುರುಬರ ಇತಿಹಾಸದ ಬಗ್ಗೆ ಬರೆದಿರೋದನ್ನು, ಪುರಾಣಗಳ ಬಗ್ಗೆ ಬರೆದಿರೋದನ್ನು ನಾವು ಕಾಣ್ತೀವಿ. ಅದರಲ್ಲಿ ಮುಖ್ಯವಾದಂಥ ಗ್ರಂಥಗಳು ತಗರು ಪವಾಡ, ಸಿದ್ದಮ್ಮಂಕ ಚರಿತೆ, ರಸ್ತಾಪುರ ಭೀಮಕವಿಯ ಹಾಲುಮತೋತ್ತೇಜಕ ಪುರಾಣ, ಹಾಲುಮತ ಪುರಾಣ, ಹಾಗೆಯೇ ಚನ್ನಬಸವ ಕವಿಯ ಹಾಲುಮತ ಪುರಾಣ, ಹಾಲುಮತ ಸಿದ್ಧವೀರೇಶ್ವರ ಅಥವಾ ಕರಿಸಿದ್ದೇಶ್ವರ ಪುರಾಣ ಹಾಗೂ ಶಂಕರಾನಂದ ವಿರಚಿತ ಮುದ್ದುಲಿಂಗೇಶ್ವರ ಚರಿತೆ ಇವುಗಳೆಲ್ಲವೂ ಕೂಡ ಕುರುಬ ಜಾತಿಗೆ ಸಂಬಂಧಪಟ್ಟಂತಹ ಪೌರಾಣಿಕ ಕಾವ್ಯಗಳಾಗಿ ನಮಗೆ ದೊರಕ್ತವೆ. ಹಾಗೆಯೇ ಜಾನಪದ ವಿದ್ವಾಂಸರು ಕೂಡ ಹೇಗೆ ಜನಪದರ ಜನಪದದಲ್ಲಿ ಇದ್ದಂತಹ ಸಾಹಿತ್ಯವನ್ನು ಕೂಡ ಸಂಗ್ರಹಿಸಿದ್ದಾರೆ. ಅದರಲ್ಲಿ ಮುಖ್ಯರಾದಂಥವರು ವೀರಣ್ಣ ದಂಡೆ, ಗಂಗಾಧರ ದೈವಜ್ಞ, ಚಕ್ರೆ ಶಿವಶಂಕರು, ಎಸ್ ಜಿ ಸಿದ್ದರಾಮಯ್ಯ ಮುಂತಾದಂಥವರು. ಹಾಗೆಯೇ ಆಧುನಿಕ ವಿದ್ವಾಂಸರಲ್ಲಿ ನಮಗೆ ಈ ಕುರುಬರ ನೆಲೆ ಇವುಗಳನ್ನೆಲ್ಲ ಸಂಶೋಧನಾತ್ಮಕವಾಗಿ ಕೊಡ್ತಕ್ಕಂಥವ್ರು ಯಾರಪ್ಪ ಅಂದರೆ ಶಂಭಾ ಜೋಶಿಯವರು. ಆ ಸಂ ಶಂಭಾ ಜೋಶಿಯವರು ಭಾರತೀಯ ಸಂಸ್ಕೃತಿಯ ಮೂಲ ಕೇಂದ್ರ ಕರ್ನಾಟಕನೇ ಅಂದಿದ್ದಾರೆ. ಅವರ ಹಾಲುಮತ ದರ್ಶನ ಕೃತಿನಲ್ಲಿ ಮಹಾರಾಷ್ಟ್ರದ ಕನ್ನಡದ ಕನ್ನಡಿಗ ಗೌಳಿಗರು ಕನ್ನಡದ ಕುರುಬ ಗೌಳಿಗಳೆಂದು ಅವರು ಅಭಿಪ್ರಾಯಿಸಿದ್ದಾರೆ. ಹಾಗೆ ತಮ್ಮ ಕರ್ನಾಟಕ ಸಂಸ್ಕೃತಿ ಪೂರ್ವಪೀಠಿಕೆ ಕೃತಿಯಲ್ಲೂ ಕೂಡ ದೀಪಾವಳಿ ಜಾನಪದ ಪರಿಭಾಷೆಯಲ್ಲಿ ದೀಪಾವಳಿ ಎಂದು, ಹಟ್ಟಿ ಎಂದರೆ ದನಕುರಿಗಳ ಬೀಡು, ಹಟ್ಟಿ ಹಬ್ಬದಲ್ಲಿ ದನಕುರಿಗಳ ಪೂಜೆಯು ನಡೆಯುವುದು, ಇದು ದನಗಾರರ ಮೊದಲ ಹಬ್ಬವಾಗಿದೆ ಅಂತ ಹೇಳಿ ಅಭಿಪ್ರಾಯಪಡ್ತಾರೆ. ಹಾಗೆ ಅವರು ಇನ್ನೊಂದು ಕೃತಿ ಶಿವರಹಸ್ಯ ಕೃತಿನಲ್ಲಿ ಮರವರ ನೆಲವೀಡಾದ ಪ್ರಾಚೀನ ಕರ್ನಾಟಕ ಅಂದರೆ ಈಗಿನ ಮಹಾರಾಷ್ಟ್ರ ಸಹಿತ ಹನುಮಾನನ ಮಹಾತ್ಮೆ ಇರುವುದರಿಂದ ಕರ್ನಾಟಕ ಪ್ರಾಚೀನ ಜನಾಂಗಕ್ಕೆ ಸಂಬಂಧಪಟ್ಟವರಾದಂತಹ ಮಧ್ಯಪ್ರದೇಶದ ಕುರ್ಖರು ತಾವು ಹನುಮನ ಕುಲದವರೆಂದು ಪರಂಪರಾಗತವಾಗಿ ಹೇಳುತ್ತಾ ಬಂದಿದ್ದಾರೆ. ಆ ಕುರ್ಖರು ಅಂದರೆ ಕುರುಬರೇ ಅವರು. ಹಾಗೆ ಅವರು ಇನ್ನೊಂದು ಕೃತಿ ಎಡೆಗಳು ಹೇಳುವ ಕಮ್ನಾಡು ಕತೆ, ಆ ಕೃತಿನಲ್ಲಿ ಮಾನವನು ಮೊದಲು ಬೇಟೆಯಾಡಿ ನಂತರ ದನಗಳನ್ನು ಸಾಕದ್ನು ಸಾಕದ, ವಸತಿ ಸೂಚಕವಾಗಿ ಬೀಡು, ಬೀಡಿ, ಬೀಡ ಇವುಗಳು ವಸತಿ ಸೂಚಕ ಶಬ್ದಗಳು ಅಂತ ಹೇಳಿದ್ದಾರೆ. ಹೀಗೆ ಈ ಕುರುಬರಿಂದನೇ ಬಂದಂತಹ ಪದ ಇದು ಅನ್ನೋದನ್ನು ಅವರು ಇಲ್ಲಿ ವ್ಯಾಖ್ಯಾನಿಸ್ತಾರೆ. ಅಮನ್ ಅನಂತರ ಈ ನಾವು ಕುರುಬ ಜನಾಂಗದಂಥದವರು ಶಾತವಾಹನರು, ವಿಜಯನಗರದ ರಾಜರು, ಹರಿಹರ ಬುಕ್ಕರು, ಕುರುಬ ಇವರೆಲ್ಲರೂ ಕುರುಬರನ್ನೇ. ಕುರುಬರು ಕಾಲಜ್ಞಾನದಲ್ಲಿ ಕುರುವಂಶ ಪ್ರಸೂತಿ ಜೌ ಎಂದು ವರ್ಣಿಸಿದೆ. ಇನ್ನು ರಾಮಚಂದ್ರ ಚಿಂತಾಮಣಿ ಢೇರೆ ಅಂತಕ್ಕಂತಹ ವಿದ್ವಾಂಸರು ಕನ್ನಡ ಸಾಮ್ರಾಜ್ಯ ಸ್ಥಾಪಕರಾದಂತಹ ಹೊಯ್ಸಳರು, ವಿಜಯನಗರದ ದೇವಗಿರಿಯ ಯಾದವರು, ಹೋಳ್ಕರ್ ಮನೆತನ, ಶಿವಾಜಿ ವಂಶ ಇವೆಲ್ಲ ಹಟ್ಟಿಕಾರರ ಮೂಲದಿಂದ ಬಂದಂತಹ ಜನಾಂಗದವರಾಗಿದ್ದಾರೆ. ಇಂದಿನ ದನಗರ ಕುಟುಂಬ ಗೌಳಿಗ ಜನಾಂಗಕ್ಕೆ ಸೇರಿದವರು ಅಂತ ಹೇಳಿ ರಾಮಚಂದ್ರ ಚಿಂತಾಮಣಿ ಡೇರೆಯವರು ವ್ಯಾಖ್ಯಾನಿಸ್ತಾರೆ. ಹಾಗೆ ಕಲಬುರ್ಗಿಯವರು ಕೂಡ ಕುರುಬರ ಒಂದು ಇತಿಹಾಸದ ಬಗ್ಗೆ ವಿಶೇಷವಾದಂತಹ ಸಂಶೋಧನಾತ್ಮಕ ಲೇಖನಗಳನ್ನು ಬರೆದಿದ್ದಾರೆ. ಹಾಗೆ ಹರು we are Hanumanthaiah ಅಂತಕ್ಕಂಥವರು ಕೂಡ ಕುರುಬ ಚರಿತ್ರೆ ಅಂತಕ್ಕಂಥ ಕೃತಿಯಲ್ಲಿ ಕುರುಬರ ಮೂಲ ಚರಿತ್ರೆಯನ್ನು ಚರ್ಚಿಸುತ್ತಾ ಅಂದಿನ ಆರ್ಯರೇ ಇಂದಿನ ಕುರುಬರು ಎನ್ನುವುದಕ್ಕೆ ವೇದಶಾಸ್ತ್ರಗಳ ಸಾಕ್ಷ್ಯಾಧಾರಗಳ ಮೂಲಕ ಅವರು ಕೂಡ ಆ ಗ್ರಂಥದಲ್ಲಿ ವಿಶ್ಲೇಷಣೆ ಮಾಡಿದ್ದಾರೆ. ಇನ್ನು ಕುರುಬರಿಗೆ ಅನೇಕ ಪರ್ಯಾಯ ಪದಗಳು ಕೂಡ ಇವೆ. ಕರ್ನಾಟಕದಲ್ಲೇ ಕುರುಬರಿಗೆ ಕುರುಬ, ಹಂಡೆ ಕುರುಬ, ಕಂಬಳಿ ಕುರುಬ, ಜೇನು ಕುರುಬ ಹೀಗೆ ಅರವತ್ತಕ್ಕೂ ಹೆಚ್ಚು ಪರ್ಯಾಯ ಪದಗಳನ್ನು ನಾವು ಗುರುತಿಸ್ತೀವಿ. ಅಸ್ಸಾಂನಲ್ಲಿ ಕುಮಾರ್ ಧನವರ್ ಅಂತ ಕರೀತಾರೆ. ಗುಜರಾತ್ನಲ್ಲಿ ಗೂರ್ಜರ್ ಗಡಾಲಿಯಾ ಅಂತ ಕರೀತಾರೆ. ಬಿಹಾರದಲ್ಲಿ ಪಾಲ, ಗಡೇರಿ, ಧನಗರ್, ಗಡ್ಡಿ, ಕರ್ಮಿ, ಹರಿಯಾಣದಲ್ಲಿ ಗಡಾರಿಯ, ಕುರ್ಮಿ, ಬಲರ, ಹಿಮಾಚಲ ಅರುಣಾಚಲ ಪ್ರದೇಶದಲ್ಲಿ ಗಡೇರಿಯ, ಪಾಲ್, ಪ್ರಜಾಪತಿ ಅನ್ನೋ ಹೆಸರು. ಜಮ್ಮು ಕಾಶ್ಮೀರದಲ್ಲಿ ಗಡ್ಡಿ, ಕುಮರ್ಸ್ ಅನ್ನೋ ಹೆಸರು. ಮಧ್ಯಪ್ರದೇಶದಲ್ಲಿ ಧನಗರ್, ಬಾಗ್ಲಾ ಮತ್ತು ಕುಮಾರ್, ಅಹೀರ್ ಅಂತಕ್ಕಂಥ ಪದಗಳು ಕುರುಬರ ಹೆಸರುಗಳು. ಹಾಗೆ ಪಂಜಾಬ್ನಲ್ಲಿ ಗಡ್ಡಿ, ಗಡರಿ, ಕುರ್ಮಿ, ತಮಿಳುನಾಡಿನಲ್ಲಿ ಕುರುಂಬ, ಕುರುವ, ಗೊಂಡಿ, ಮಹಾರಾಷ್ಟ್ರದಲ್ಲಿ ಧನಗರ್, ಕುರುಬ, ಕುರುಬರ್, ಮೇಘಾಲಯದಲ್ಲಿ ಪಾಲ, ಗಡಿ, ಒರಿಸ್ಸಾದಲ್ಲಿ ಕುರುಮನ್, ಕುರುಂಬ, ತ್ರಿಪುರಾದಲ್ಲಿ ಗೊಂಡ, ಕುರ್ಮಿ, ಉತ್ತರ ಪ್ರದೇಶದಲ್ಲಿ ಪಾಲಾಕ್ಷತ್ರಿಯ, ಗೋವಾದಲ್ಲಿ ಧನಗರ್, ಕೊರುಂಬ, ಹಾಗೆ ಕೇರಳದಲ್ಲಿ ರಾಜಗೊಂಡ, ಗೋಡಾರಿ, ಹೆಗ್ಡೆ ಅಂತಕ್ಕಂಥ ಹೆಸರು. ರಾಜಸ್ಥಾನದಲ್ಲಿ ಪಾಲ್, ಗಡಾರಿಯ, ಬಘೇಲ ಅಂತಕ್ಕಂಥ ಹೆಸರು. ಹೀಗೆ ಇನ್ನು ಇನ್ನು ಕುರುಬರ ಒಂದು ಕುಲವನ್ನು ಬೆಡಗುಗಳನ್ನು ಹೇಳೋಕೆ ಹೋದರೆ ಅಂಕಣ, ಆಲನ, ಉಪ್ಪಿನ, ಉಡಲ, ಕಂಪಿಲ ಹೀಗೆ ಒಂಬೈನೂರ ಹದಿಮೂರು ಬೆಡಗುಗಳು ಕುರುಬರಿಗೆ ಇರ್ತಕ್ಕಂಥದ್ದನ್ನು ವಿದ್ವಾಂಸರು ಗುರುತಿಸಿದ್ದಾರೆ. ಇನ್ನು ಭಾರತ ಸಂಸತ್ ಭವನದಲ್ಲಿ ಮುಂದೆ ಒಂದು ಬಾಲಕನ ವಿಗ್ರಹ ಇದೆ. ಗದ್ದಕ್ಕೆ ಕೈ ಕೊಟ್ಟು ಕೈಯಲ್ಲಿ ಕೊಳಲು ಹಿಡಿದು ಕುಳಿತಿರ್ತಕ್ಕಂಥ ಬ ಭಂಗಿಯಲ್ಲಿ ಇರ್ತಕ್ಕಂಥ ಬಾಲಕನ ವಿಗ್ರಹ. ಭಾರತದ ಸಂಸತ್ ಭವನಕ್ಕೆ ಅಡಿಗಲ್ಲು ಹಾಕುವಾಗ ಬ್ರಿಟಿಷರು ನಿಲ್ಲಿಸಿದಂಥ ವಿಗ್ರಹ ಅದು. ಆ ವಿಗ್ರಹದ ಕೆಳಗೆ ಬರೆದಿದ್ದಾರೆ, a shepherd boy Chandragupta Maurya dreaming about future of India, he was a creator ಅಂತ ಹೇಳಿ ಬರೆದಿದೆ. ಹಾಗಾಗಿ ಚಂದ್ರಗುಪ್ತ ಮೌರ್ಯ ಮೌರ್ಯ ವಂಶ ಸ್ಥಾಪಕ, ಹೀಗಾಗಿ ಅವರು ಕುರುಬರಾಗಿದ್ದರು. ಹೀಗಾಗಿ ಹಿಂದಿನ ಪ್ರಾಚೀನ ಕಾಲದಿಂದಲೂ ಕುರುಬರ ಆಳ್ವಿಕೆಯಲ್ಲಿ ಭಾರತ ಇತ್ತು ಅನ್ನೋದು ಅದರಿಂದ ನಮಗೆ ಗೊತ್ತಾಗ್ತಕ್ಕಂಥದ್ದು. ಹೀಗಾಗಿ ಕುರುಬರ ಹುಡುಗನಾದಂಥ ಚಂದ್ರಗುಪ್ತ ಭಾವಿ ಭಾರತದ ಭವಿಷ್ಯದ ಬಗ್ಗೆ ಚಿಂತಿಸುತ್ತಿದ್ದಾನೆ ಅನ್ನೋ ಅರ್ಥ ಬರುತ್ತೆ. ಅವನ ಕಲ್ಪನೆಯೇ ಭಾರತ ಅಂತ ಬರೆದಿದ್ದಾರೆ. ಹೀಗಾಗಿ ಭಾರತ ಕುರುಬರ ದೇಶ ಅನ್ನುವ ಅರ್ಥವನ್ನು ನಮಗೆ ಕೊಡ್ತಕ್ಕಂಥದ್ದು. ಹಾಗೆ ಭಾರತದಲ್ಲಿ ಹತ್ತು ಸಾವಿರಕ್ಕೂ ಹೆಚ್ಚು ಬುಡಕಟ್ಟು ಜನಾಂಗಗಳಿವೆ ಅಂತ ಗುರುತಿಸಿದ್ದಾರೆ. ಎಲ್ಲ ಜಾತಿ ಬು ಜನಾಂಗಗಳು ಬುಡಕಟ್ಟಿಗೆ ಸೇರಿದವರಾಗೆ, ಮೂಲದಲ್ಲಿ ಎಲ್ಲ ಬುಡಕಟ್ಟಿನವರು. ಹೀಗಾಗಿ ಕುರುಬರ ಪರಂಪರೆಯನ್ನು ನಾವು ಇತಿಹಾಸ ಪೂರ್ವಕಾಲ, ಇತಿಹಾಸ ಕಾಲ, ಇತ್ತೀಚಿನ ಕಾಲ ಅಂತ ಹೇಳಿ ವಿಭಾಗಿಸಿ ಅಧ್ಯಯನ ಮಾಡಬೇಕಾಗತ್ತೆ. ಇತಿಹಾಸ ಪೂರ್ವಕಾಲದಲ್ಲಿ ಮನುಷ್ಯ ಹೇಗೆ ವಾಸ ಹೇಗಿದ್ದ, ಗುಡ್ಡಗಾಡಿನಲ್ಲಿ ವಾಸ ಮಾಡ್ತಾ, ಗವಿಗಳಲ್ಲಿ ಅವನು ತನ್ನ ಆಶ್ರಯವನ್ನು ಪಡಿತಾ ಇದ್ದ, ಜೀವಿಸ್ತಾ ಇದ್ದ, ಬೇಟೆಯಾಡಿ ಜೀವಿಸ್ತಾ ಇದ್ದ, ಕಾಡ್ಗಿಚ್ಚಿನಿಂದ ಬೆಂದ ಪ್ರಾಣಿಗಳನ್ನು ತಿಂದ, ಬೇಟೆಯಾಡಲು ತಂಡ ರಚಿಸ್ಕೊಂಡ, ಗೆಡ್ಡೆ ಗೆಣಸು ತಿಂದ, ಹಾಗೆ ನೀರು ಆಹಾರ ಅಲಸುತ್ತಾ ಅಲೆಮಾರಿಯಾದ ನಂತರ ಕುರಿ ಮೇಕೆಗಳೊಡನೆ ವಾಸಿಸತೊಡಗಿದ, ಪಶುಪಾಲನೆ ಮಾಡತೊಡಗಿದ. ಪ್ರಕೃತಿಯ ವಿಕೋಪಗಳು, ಅನಂತರ ಬದಲಾವಣೆಗಳು ಇವೆಲ್ಲವೂ ಕೂಡ ಮುನ್ಸೂಚನೆಯ ಕಾಲಜ್ಞಾನವನ್ನು ಕೂಡ ಅವನು ಅರ್ಥ ಮಾಡಿಕೊಂಡ. ರಟ್ಟಮತಶಾಸ್ತ್ರ ಅಂತಕ್ಕಂಥದ್ದನ್ನು ಅವನು ರಚಿಸ್ದ. ಕುರುಗಳಿಗೇನಾದರೂ ಕಾಯಿಲೆ ಕಸಾಲೆ ಬಂದಾಗ ಅವೇ ಹೋಗಿ ಯಾವ್ಯಾವುದೋ ಸಸ್ಯಗಳನ್ನು ತಿಂತಾಯಿದ್ವು. ಅದನ್ನು ಗಮನಿಸಿದಂತಹ ಕುರಿ ಕಾಯ್ತಕ್ಕಂಥವನು ಅದರಲ್ಲಿ ಔಷಧೀಯ ಗುಣಗಳನ್ನು ಅವನು ಕೂಡ ಕಂಡು ಹಿಡ್ಕೊಂಡ. ಅನಂತರ ಸೂರ್ಯನನ್ನು ದೇವರು ಅಂತ ಹೇಳಿ ಪೂಜೆ ಮಾಡ್ದ. ಸೂರ್ಯನ ಪ್ರತಿಪೂರ್ವಕವಾದಂಥ ಭಂಡಾರವನ್ನು ಹಣೆಗೆ ಹಚ್ಚಿಕೊಂಡ. ಹೀಗೆ ಪರಂಪರೆಯಿಂದ ಭಂಡಾರವು ಕೂಡ ನಮಗೆ ಬಂದಿತು ಅನ್ನೋದನ್ನು ಇದರಿಂದ ನಾವು ಗುರುತಿಸ್ಬೋದು. ನಂತರ ಈ ಕುರುಬರನ್ನ ಬೆಂಕಿ ಸಾಗಿಸುತ್ತಿದ್ದಂತಹ ಜನ ಅಂತ ಕರಿತಾ ಇದ್ದರು. ಮೂರ್ತಿ ರೂಪದ ದೇವರುಗಳು ಇರಲಿಲ್ಲ, ಗುಂಡ್ಕಲ್ಲು ರೂಪಗಳಿದ್ದವು. ಗದ್ದಿಗೆ ರೂಪದಲ್ಲಿ, ಗೋಡೆ ರೂಪದಲ್ಲಿ ಪೂಜೆ ಮಾಡ್ತಾಯಿದ್ರು. ಮತ್ತು ಪ್ರಕೃತಿಯನ್ನು ಪೂಜೆ ಮಾಡ್ತಾಯಿದ್ರು. ಬೇವಿನ ಮರದಮ್ಮ, ಕಂಬದಮ್ಮ, ಮಾರಮ್ಮ, ಹಟ್ಟಿರಕ್ಕಮ್ಮ, ಜಲ್ಗೇರಮ್ಮ, ಮುಳ್ಕಟ್ಟಮ್ಮ ಇತ್ಯಾದಿ ದೇವತೆಗಳನ್ನು ಆರಾಧಿಸ್ತಾ ಇದ್ದ. ಕಾಡಿನಲ್ಲಿರುವ ತಮ್ಮ ದೇವ ದೈವಗಳಿಗೆ ಕಾಡು ಬೆಂಕಿ ಬೀರಪ್ಪ, ಬೆಂಕಿ ಬೀರಪ್ಪ ಅಂಥೇಳಿ ಹೀಗೆ ಅವನು ಹೆಸರಿಸ್ದ. ಅನಂತರ ಈಗಲೂ ಕೂಡ ಚಿಕ್ಕಮಗಳೂರಿನ ಬೀರೂರು ಗ್ರಾಮ ದೇವತೆ ಬೆಂಕಿ ಬೀರಪ್ಪ ಅಂತಕ್ಕಂಥದ್ದನ್ನು ನಾವು ಕಾಣ್ಬೋದು. ಇನ್ನು ರಾಜ್ಯದ ಹೆಸರುಗಳು ಕೂಡ ಈ ಕುರುಬರಿಂದಲೇ ಬಂದಿರೋದು ಅನ್ನೋದನ್ನು ವಿದ್ವಾಂಸರು ಗುರುತಿಸಿದ್ದಾರೆ. ಹೇಗೆ ಅಂದರೆ ರಾಯ್ಕಾದಿಂದ ರಾಜಸ್ಥಾನ ಬಂದಿದೆ, ಗುಜ್ಜರ್ದಿಂದ ಗುಜರಾತ್ ಬಂದಿದೆ, ಬಘೇಲ್ಗಳಿಂದ ಬಿಹಾರ್ ಬಂದಿದೆ, ಕುರುಬರಿಂದ ಕರ್ನಾಟಕ ಬಂದಿದೆ, ಕುರುಮರಿಂದ ಕೇರಳ ಬಂದಿದೆ, ಹಾಗೆ ಮಲಯರಿಂದ ತಮಿಳುನಾಡು ಬಂದಿದೆ, ಕುರುಂಬರಿಂದ ಆಂಧ್ರ ಪ್ರದೇಶ ಬಂದಿದೆ ಅಂತ ಹೇಳಿ ಗುರುತಿಸ್ತಾರೆ.
ಹಾಗೆ ದನಗರ್, ಗಡ್ಡಿ, ಗಡೇರಿಯ, ಬಘೇಲ್, ಪಾಲ್ ಕ್ಷತ್ರಿಯರಿಂದ ಎಲ್ಲ ರಾಜ್ಯಗಳ ಮೂಲ ನಿವಾಸಿಗಳು ಕುರುಬರೇ ಆಗಿದ್ದರು ಅನ್ನೋದು ನಮಗೆ ತಿಳಿದು ಬರುತ್ತೆ. ಆಧುನಿಕ ಯುಗದಲ್ಲಿ ಕುರುಬ ಸಮುದಾಯದವರು ಹಬ್ಬ ಹರಿದಿನಗಳು, ಜಾತ್ರೆ ಉತ್ಸವಗಳನ್ನು ಈಗಲೂ ಕೂಡ ನೆರವೇರಿಸ್ಕೊಂಡು ಬರ್ತಾ ಇದ್ದಾರೆ. ಈ ಒಂದು ಮಾತಿದೆ, ಹಾಲು ಕೆಟ್ಟರೂ ಹಾಲು ಮತ ಕೆಡುವುದಿಲ್ಲ ಎನ್ನುವಂತೆ ಕುರುಬ ಸಮುದಾಯದವರು ತಮ್ಮ ಕಾಡಿನ ಸಂಸ್ಕೃತಿಯನ್ನು ಈಗಲೂ ಕೂಡ ಮುಂದುವರಿಸ್ಕೊಂಡು ಬರ್ತಾ ಇದ್ದಾರೆ. ಶುದ್ಧವಾದಂಥ ಮನಸ್ಸಿನವರು, ಹೀಗಾಗಿ ಮೋಸ ಅಂಥದ್ದನ್ನು ಮಾಡೋದಿಲ್ಲ ಅಂತಕ್ಕಂಥದ್ದು ಜಗಜ್ಜಾಹೀರಾಗಿ ತಾಗಿ ಪ್ರಸಿದ್ಧಿಯಾಗಿದೆ. ಕುರುಬರ ವಂಶದ ಮೂಲ ಸ್ಥಾಪಕ ಕುರುಬರ ಒಂದು ಸ್ಥಾಪನೆ ಮಾಡಿದಂತಹ ಮೊದಲನೇ ಒಂದು ರಾಜ ವಂಶ ಯಾವುದಪ್ಪ ಅಂತ ಹೇಳಿದ್ರೆ ಅದು ಇಲ್ಲಿವರೆಗೂ ಕದಂಬ ವಂಶವನ್ನು ಸ್ಥಾಪನೆ ಮಾಡಿದವನು ಮಯೂರ ಶರ್ಮಾ ಅಂತಕ್ಕಂಥ ಮಾತಿತ್ತು. ಆದರೆ ಇತ್ತೀಚಿನ ಒಂದು ಸಂಶೋಧನೆಯ ಪ್ರಕಾರ ಕದಂಬ ವಂಶವನ್ನು ಸ್ಥಾಪನೆ ಮಾಡಿದಂಥವರು ಕುರುಬರೇ ಅನ್ನೋದನ್ನು ಜ ಲೋಯಿಸ್ ರೈಸ್ ಅಂತಕ್ಕಂಥವ್ರು ಅಭಿಪ್ರಾಯಿಸಿದ್ದಾರೆ. ಹಾಗೆ ವಿಜಯನಗರ ಸಂಸ್ಥಾಪಕರು ಕುರುಬರು ಕುರು ಕುರುಂಬರೆಂದು ಕುರುಬರೆಂದಾದರೆ ಕದಂಬರು ಕುರುಬರೇ ಒಂದೇ ಆದಂತಾಗತ್ತೆ. ಹೀಗಾಗಿ ಕದಂಬ ಅಂತಕ್ಕಂಥದ್ದು ಕುರುಂಬಯಿಂದ ಕದಂಬ ಬಂದಿದೆ ಅನ್ನುವ ಅರ್ಥದಿಂದ ಕದಂಬ ವಂಶ ಸ್ಥಾಪಕರು ಕೂಡ ಕುರುಬರನೇ, ವಿಜಯನಗರದ ಸ್ಥಾಪ ವಂಶದ ಸ್ಥಾಪಕರು ಕೂಡ ಕುರುಬರೇ ಅಂತಕ್ಕಂಥದ್ದನ್ನು ಲೋಯಿಸ್ ರೈಸ್ ಅಂತಕ್ಕಂಥವ್ರು ಅಭಿಪ್ರಾಯಿಸ್ತಾರೆ. ಆಮೇಲೆ ಅನಂತರ ಹೊರೇಸ್ ಹೆಚ್ ವಿನ್ಸೆಂಟ್ ಅಂತಕ್ಕಂಥವರು ವಿಜಯನಗರದ ರಾಜರು ಕುರುಬ ಕುಟುಂಬದವರಾಗಿದ್ದರು ಅಂತ ಅವರು ಕೂಡ ತಮ್ಮ ಕೃತಿಯಲ್ಲಿ ಹೇಳಿದ್ದಾರೆ. ಹಾಗೆ ಗೆಜೆಟಿಯರ್ನಲ್ಲಿ ರಾಜಕುಲ, ನಾಡಕುಲ, ಅರಸುಕುಲ, ಸಂಗಮಕುಲ, ಒಡೆಯರ ಕುಲ ಅಂಥೇಳಿ ಕುರುಬರ ಒಳಪಂಗಡಗಳನ್ನು ಅಲ್ಲಿ ಗುರುತಿಸಿದ್ದಾರೆ. ಮತ್ತು ಪಲ್ಲವರು ಕೂಡ ಅವರ ಹಳೆಯ ನಾಣ್ಯದ ಮೇಲೆ ಕುರುಂಬ ಎಂಬ ಹೆಸರಿದೆ ಅಂಥೇಳಿ ಪ್ರಖ್ಯಾತ ಇತಿಹಾಸಜ್ಞ ಎಲಿಯಟ್ ಅಂತಕ್ಕಂಥವರು ಹೇಳಿದ್ದಾರೆ. ಇನ್ನು ಜಿಂಜಿ ಮತ್ತು ಕೃಷ್ಣಗಿರಿಯ ರಾಜರು ಕೂಡ ಕುರುಬರೇ ಆಗಿದ್ದರು ಅಂತ ಹೇಳಿ ಅಭಿಪ್ರಾಯಿಸ್ತಾರೆ. ಮತ್ತು ಮಧ್ಯ ಭಾರತದ ಇಂದೋರ್ನ ಮಾಳ್ವಾ ಸಾಮ್ರಾಜ್ಯ ಸ್ಥಾಪಕರು ಕೂಡ ಹೋಳ್ಕರ್ ವಂಶದವರು, ಅವರು ಕುರುಬರಾಗಿದ್ದರು ಅನ್ನೋದು ನಮಗೆ ಗೊತ್ತು. ಆನಂತರ ಈ ಇದು ಈ ಐತಿಹಾಸಿಕ ವೀರರು ಎಷ್ಟು ಜನ ಆಗೋಗಿದ್ದಾರೆ ಕುರುಬ ಜನಾಂಗದಲ್ಲಿ. ಪುರೂರವಸ್ಸು ಅಲೆಕ್ಸಾಂಡ್ರನ್ನ ಸೋಲಿಸಿದಂಥವನು ಅವನು ಕುರುಬ, ಹಕ್ಕಬುಕ್ಕ ಸಹೋದರರು ಮತ್ತು ವೀರ ತಾನಾಜಿ ಶಿವಾಜಿಯ ಸ್ನೇಹಿತ ಮತ್ತು ಸೇನಾನಿ, ರಜಪೂತ ಉದಯಭಾನುವಿನೊಡನೆ ಸೆಣಸುತ್ತಾ ಉದಯಭಾನುವನ್ನು ಚೆಂಡಾಡಿದಂಥ ದನಗರ್ ವೀರ. ಹೀಗಾಗಿ ಅವನು ಹೋರಾಡಿ ಯುದ್ಧದಲ್ಲಿ ಅವನು ಸತ್ತು ಹೋಗ್ತಾನೆ. ಅಂಥ ವೀರರೆಲ್ಲವರು ಕೂಡ ಕುರುಬರು. ಮತ್ತು ಆ ತಾನಾಜಿ ಸತ್ತೋದಂಥ ಸಂದರ್ಭದಲ್ಲಿ ಶಿವಾಜಿ ಕೋಟೆ ದಕ್ಕಿತು, ಸಿಂಹ ಸತ್ತಿತು ಅಂತ ಶಿವಾಜಿ ಉದ್ಗಾರ ತೆಗಿತಾನಂತೆ. ಅಂದರೆ ಅಂಥ ಸಿಂಹ ಸ್ವರೂಪರಾಗಿದ್ದಂತಹ ಸೇನಾನಿ ತಾನಾಜಿ ಆಗಿದ್ದ, ಅವನು ಕುರುಬರು ಅನ್ನೋದನ್ನು ಹೇಳ್ತಾರೆ. ಹಾಗೆ ಬಾಲದ ಹನುಮಪ್ಪ ನಾಯಕ ಬಳ್ಳಾರಿ ಗುಡ್ಡದಲ್ಲಿ ಕೋಟೆಯನ್ನು ಕಟ್ಟಿಸಿದಂಥವನು. ಅವನು ಬಿಜಾಪುರನಿಗೆ ಬಿಜಾಪುರ ಸುಲ್ತಾನಿಗೆ ಪರಮ ಆಪ್ತನಾಗಿರ್ತಾನೆ.
ಹಾಗೆ ವೀರ ಸಂಗೊಳ್ಳಿ ರಾಯಣ್ಣ ಗೊತ್ತೇ ಇದೆ, ಕಿತ್ತೂರು ರಾಣಿ ಚೆನ್ನಮ್ಮನ ಕಾಲದಲ್ಲಿ ಬ್ರಿಟಿಷರನ್ನು ಹೋರಾಡಿ ಅವನು ಗಲ್ಲಿಗೇರಿದಂತಹ ಒಂದು ಪರಮ ಸಾಹಸಿ, ಅವನು ಕೂಡ ಕುರುಬ ಅನ್ನೋದು ನಮಗೆ ಗೊತ್ತು. ಹಾಗೆಯೇ ಕಟ್ಟಬೊಮ್ಮನ್ ಅಂತಕ್ಕಂಥವನು ಮಧುರೆಯಲ್ಲಿ ಪಾಳೆಗಾರನಾಗಿದ್ದಂಥವನು ಬ್ರಿಟಿಷರ ಜೊತೆ ಹೋರಾಟ ಮಾಡಿ ಆನಂತರ ಗಲ್ಲಿಗೆ ಅವನು ಕೂಡ ನಮ್ಮ ಸಂಗೊಳ್ಳಿ ರಾಯಣ್ಣನಂತೆ ಗಲ್ಲಿಗೆ ಅವನನ್ನು ಕೂಡ ಗಲ್ಲಿಗೇರಿಸ್ತಾರೆ, ಹುತಾತ್ಮನಾಗ್ತಾನೆ. ಇನ್ನು ಈ ಐತಿಹಾಸಿಕ ವೀರರಮಣೀಯರು ಕೂಡ ಇದ್ದಾರೆ ನಮ್ಮ ಕುರುಬರಲ್ಲಿ ಅನ್ನೋದು ನಮಗೆ ಗೊತ್ತೇ ಇದೆ. ಅಹಲ್ಯಾಬಾಯಿ ಹೋಳ್ಕರು ದನಗರಳಾಗಿದ್ದು ಮಾಳ್ವಾ ಸಾಮ್ರಾಜ್ಯವನ್ನು ಸಮರ್ಥವಾಗಿ ಸುಮಾರು ಮೂವತ್ತ್ನಾಲ್ಕು ವರ್ಷಗಳ ಕಾಲ ಆಳ್ವಿಕೆ ನಡೆಸಿದ್ಲು. ಇನ್ನು ಶಿವಾಜಿಯ ತಾಯಿ ಆದರ್ಶ ತಾಯಿ ಜೀಜಾಬಾಯಿ, ಬೆಳವಡಿ ಮಲ್ಲಮ್ಮ, ಹಾಗೆ ರಾಣಿ ಪದ್ಮಮಣಿ ದೇವಿ ಅಂತ ಹಂಡೆ ಹನುಮಪ್ಪ ನಾಯಕನ ವಂಶದವಳು, ಬಳ್ಳಾರಿ ಕೋಟೆಯನ್ನು ಶಿವಾಜಿಯಿಂದ ರಕ್ಷಿಸ್ತಾಳಂತೆ, ಅಂಥ ವೀರರಾಣಿಯವಳು. ಹಾಗೆ ಕವಿಯತ್ರಿ ಗಂಗಾಂಬಿಕೆ, ಮಧುರಾ ವಿಜಯ ಅಥವಾ ಕಂಪಣ ರಾಯಣ ಚರಿತೆ ಅಂತಕ್ಕಂಥ ಕೃತಿಯನ್ನು ರಚಿಸಿದಂಥವಳು, ಬುಕ್ಕನ ಸೊಸೆ, ಹೀಗಾಗಿ ಬುಕ್ಕರಾಯನ ಸೊಸೆ, ಹೀಗಾಗಿ ಕಾಳಿದಾಸನ ಕಾವ್ಯಗಳಿಗೆ ಸರಿಸಮಾನವಾಗಿ ಕಾವ್ಯವನ್ನು ರಚಿಸಿದಂಥ ಗಂಗಾಂಬಿಕೆ. ವೀರರಾಣಿ ದುರ್ಗಾವತಿ ದೇವಿ ಚಂದೇಲ್ ಮಧ್ಯ ಭಾರತದ ಬುಂದೇಲ್ಖಂಡದ ರಾಣಿಯಾಗಿದ್ದಂಥವಳು. ಹಾಗೆ ಹಂಡೆ ಅರಸರ ರಾಣಿ ಅವ್ವಮ್ಮ ದೇವಿ ಅನೇಕ ಸುತ್ತಮುತ್ತ ಬಾವಿಗಳನ್ನು ಕಟ್ಟಿಸಿ ಪ್ರಸಿದ್ಧಳಾಗಿರ್ತಕ್ಕಂಥವಳು. ಅನಂತರ ಮಠಮಾನ್ಯಗಳಿಗೆ ಅವಳು ಅನೇಕ ದತ್ತಿದಾನಗಳನ್ನು ಕೊಟ್ಟಂಥವಳು. ಅವಳು ಕೂಡ ಒಂದು ಆ ಕಾಲದಲ್ಲಿ ವಿಸ್ಮರಣೀಯಳಾಗಿ ನಮಗೆ ಕಂಡು ಬರ್ತಾಳೆ. ಹಾಗೆ ಸಾಹಿತ್ಯಕ್ಕೆ ಕ್ಷೇತ್ರಕ್ಕೆ ಸಲ್ಲಿ ಸೇವೆ ಸಲ್ಲಿಸಿದರೆ ಅಂದರೆ ಕವಿರತ್ನ ಕಾಳಿದಾಸ ನಾಲ್ಕನೇ ಶತಮಾನದಲ್ಲಿದ್ದಂಥವನು. ಅವನು ಎಂಥ ಅಮೋಘವಾದಂಥ ಕಾವ್ಯಗಳನ್ನು ಅವನು ರಚಿಸಿ ಪ್ರಸಿದ್ಧನಾದ. ಅವನು ಕುರುಬ ಅನ್ನೋದು ನಮಗೆಲ್ಲರಿಗೂ ಹೆಮ್ಮೆ ತರ್ತಕ್ಕಂಥ ವಿಷಯ. ಹಾಗೆ ಹದಿನಾರನೇ ಶತಮಾನಕ್ಕೆ ಬಂದರೆ ಭಕ್ತ ಕನ ಕನಕದಾಸರು, ಅವರು ರಾಜರೂ ಆಗಿದ್ದರು, ಭಕ್ತರೂ ಆಗಿದ್ದರು, ಮತ್ತು ಆಡಳಿತಗಾರರೂ ಆಗಿದ್ದರು. ಹೀಗಾಗಿ ಸಮಾಜದ ಅಂಕುಡೊಂಕುಗಳನ್ನು ತಿದ್ದೋದಕ್ಕೋಸ್ಕರ ಅನೇಕ ಕಾವ್ಯಗಳನ್ನು ರಚನೆ ಮಾಡಿದಂಥವರು ಅಂಥ ಕನಕದಾಸರು ಕುರುಬರು. ಹಾಗೆ ಕವಿರಾಜ ಬಾಂಧವ ಮಲ್ಲ ಅಂತಕ್ಕಂಥವನು ಹತ್ತನೇ ಶತಮಾನದಲ್ಲಿ ಅವನು ದೇಕಬ್ಬೆಯ ಶಾಸನ ಅಂತ ಬರುತ್ತೆ, ಅದರಲ್ಲಿ ಅವನೇ ತಾನೇ ಕುರುಬರ ಕವಿ ಅಂತ ಹೇಳ್ಕೊಂಡಿದ್ದಾನೆ ಹತ್ತನೇ ಶತಮಾನದಲ್ಲಿ. ಆ ದೇಕಬ್ಬೆ ಅಂತಕ್ಕಂಥವಳು ಆ ಕಾಲಕ್ಕೆ ದಾನಚಿಂತಾಮಣಿ ಅಂತಕ್ಕಂಥ ಬಿರುದನ್ನು ಪಡೆದು ಸೊಗಲ ಸೊಗಲದಲ್ಲಿದ್ದು ಅಲ್ಲಿನ ಋಷಿಮುನಿಗಳಿಗೆ ದಾನದತ್ತಿಯನ್ನು ಕೊಟ್ಟಂಥವಳು. ಹೀಗಾಗಿ ದಾನಚಿಂತಾಮಣಿ ಅಂತಕ್ಕಂಥ ಹೆಸರನ್ನು ಪಡೆದಂಥವಳು. ಇಂಥ ಮಹಾಮಹಿಮರನ್ನು ನಾವು ವೀರರನ್ನು ಮತ್ತು ಆದ ಕವಿಗಳನ್ನು ಪಡೆದಂಥ ಪರಂಪರೆ ನಮ್ಮ ಕುರುಬ ಜನಾಂಗಕ್ಕೆ ಇದೆ. ಹಾಗೆ ಸಾಧಕರನ್ನೇ ನೋಡಬೇಕಾದ್ರೆ ಸಿದ್ದನಗೌಡ ಪಾಟೀಲ್ ಅಂತಕ್ಕಂಥವ್ರು ಇತ್ತಿ ಸಾವಿರದ ಎಂಟುನೂರ ನಲವತ್ತ್ಮೂರನೇ ಇಸ್ವಿನಲ್ಲಿ ಅವರು ಗದುಗಿನ ಕನಗಿನಹಾಳದ ದೊಡ್ಡ ಜಮೀನುದಾರರು, ನಾನ್ನೂರು ಎಕರೆ ಜಮೀನು ಇತ್ತಂಥವ್ರಿಗೆ. ಸಹಕಾರಿ ಸಂಘವನ್ನು ಅವರು ಮೊಟ್ಟ ಮೊದಲು ಸ್ಥಾಪನೆ ಮಾಡ್ತಾರಂತೆ. ಅದು ನೋಂದಣಿ ಮಾಡಿದ್ದು ಅವ್ರ ಸಂಘ ನಂಬರ್ ಮೊದಲನೇ ಶಾ ಅದು ಹೆಸರು ಮೊದಲನೇ ಒಂದು ರಿಜಿಸ್ಟರ್ ಪಡೆಯ ರಿಜಿಸ್ಟ್ರೇಷನ್ ಆಗುತ್ತಂತೆ. ಹೀಗಾಗಿ ಮೊಟ್ಟ ಮೊದಲ ಬಾರಿಗೆ ಅಂತಹ ಒಂದು ಸಹಕಾರಿ ಸಂಘವನ್ನು ಸ್ಥಾಪನೆ ಮಾಡಿ ಅದು ನೂರು ವರ್ಷಗಳನ್ನು ಮುಗಿಸಿ ಅದು ಒಳ್ಳೆಯ ಸುಸ್ಥಿತಿಯಲ್ಲಿ ಜನ ಜನೋಪಕಾರಿ ಕೆಲಸಗಳನ್ನು ಮಾಡಿಕೊಂಡು ಆ ಸಂಘ ಈಗಲೂ ಕೂಡ ನಡ್ಕೊಂಡು ಬರ್ತಾ ಇದೆ. ಹಾಗಾಗಿ ಗ್ರಂಥಾಲಯದ ಪಿತಾಮಹ ಬಗರಿ ಅಂತಕ್ಕಂಥವ್ರು ಒಂದು ಕ್ರಾಂತಿಯನ್ನೇ ಮಾಡಿದ್ರು. ಗ್ರಂಥಾಲಯ ಇತಿಹಾಸದಲ್ಲಿ ಅವರ ಹೆಸರು ಸುಪ್ರಸಿದ್ಧವಾಗಿದೆ. ಹಾಗೆ ಇವ ಅನೇಕ ವಿದ್ವಾಂಸರು ಕೂಡ ನಮ್ಮ ಕುರುಬರಾಗಿ ನಮ್ಮ ಕುರುಬ ಸಮುದಾಯಕ್ಕೆ ಸೇವೆಯನ್ನು ಸಲ್ಲಿಸಿದ್ದಾರೆ. ದಾರ್ಶನಿಕ ಪುರುಷರಿಗೆ ನಮ್ಮ ಕುರುಬ ಜನಾಂಗ ಎಂತಹ ಒಂದು ದಾರ್ಶನಿಕರು ನಮಗೆ ಮಾರ್ಗದರ್ಶನವನ್ನು ತೋರಿಸಿದ್ದಾರೆ. ಅದರಲ್ಲಿ ರೇವಣ ಸಿದ್ಧರಾಗಿರ್ಬೋದು, ಸಿದ್ಧ ಸಿದ್ಧರಾಮ ಆಗಿರ್ಬೋದು, ಅಮೋಘ ಸಿದ್ಧರು, ಸಿದ್ಧಮಂಕ ದೇವ, ಅಲಂಬಾಡಿ ಜುಂಜಪ್ಪಗೌಡ, ರುದ್ರಮುನಿ ದೇವ, ಕಲಕೇತ ಬೊಮ್ಮಯ್ಯ, ಕಿಲಾರದ ಭೀಮಣ್ಣ, ತುರುಗಾಹಿ ರಾಮಣ್ಣ, ಬೊಮ್ಮಗೊಂಡೇಶ್ವರ, ಯಲ್ಲಾಲಿಂಗ ಸ್ವಾಮಿಗಳು, ಸಂತ ಬಾಳುಮಾಮ, ದತ್ತ ಸದಾನಂದ ಪ್ರಭುಗಳು, ಪರಮಹಂಸ ವಿದ್ಯಾವರೇಣ್ಯರು, ಗಟ್ಟಿಹಳ್ಳಿ ಅಂಜನಪ್ಪನವರು, ಸಿದ್ದಪ್ಪಯ್ಯ ಒಡೆಯರು, ಗಾದಿಲಿಂಗಪ್ಪ ತಾತನವರು, ಗೋಲ್ಗೇರಿ ಗೊಲ್ಲ ಗೊಲ್ಲಾಳೇಶ್ವರ ಎಂತೆಂತಹ ಆದರ್ಶ ಪುರುಷರು, ದಾರ್ಶನಿಕರು ನಮ್ಮ ಆ ಕ್ಷೇತ್ರದಲ್ಲೂ ಕೂಡ ಸಾಧನೆ ಮಾಡಿ ಸಿದ್ಧಿ ಪಡೆದು ಅವರು ಶ್ರೇಷ್ಠ ಪುರುಷರಾಗಿ ನಮಗೆ ಕಂಡು ಬರ್ತಾರೆ. ಹಾಗೆಯೇ ಮಹಿಳೆಯರನ್ನು ಕೂಡ ನಾವು ಗುರುತಿಸ್ಬೋದು. ಅದರಲ್ಲಿ ಕುರುಬರ ಸಂಜಾತೆ ಕಂಚಿ ಕಬ್ಬೆ ಹೇಳದ್ನಲ್ಲ, ಹತ್ತನೇ ಶತಮಾನದವಳು ಅಂತ, ಆ ಕಂಚಿ ಕಬ್ಬೆ, ಸಜ್ಜಲಗುಡ್ಡದ ಶರಣಮ್ಮನವರು, ಹಾಗೆ ಇಟಗಿ ಭೀಮಾಂಬಿಕೆ, ಕದ್ರೆ ರಮ್ಯವ್ವೆ, ಇವರೆಲ್ಲರೂ ಕೂಡ ಸ್ತ್ರೀಯರಾಗಿಯೂ ಕೂಡ ಆಧ್ಯಾತ್ಮ ಮಾರ್ಗದಲ್ಲಿ ಸಾಧನೆಯನ್ನು ಮಾಡಿ ಸಿದ್ಧಿ ಪಡೆದು ಲೋಕ ಕಲ್ಯಾಣ ಮಾಡಿದಂಥವರು. ಹೀಗಾಗಿ ಹೀಗೆ ಸಮಾಜಕ್ಕೆ ಅನೇಕ ರೀತಿಯ ಸೇವೆ ಸಲ್ಲಿಸ್ತಾರೆ. ಸ್ವಾತಂತ್ರ್ಯ ಹೋರಾಟಗಾರರು ನಮ್ಮ ಕುರುಬ ಜನಾಂಗದಲ್ಲಿ ತಮ್ಮ ಪರಂಪರೆಯಲ್ಲಿ ತಮ್ಮ ಹೆಸರನ್ನು ಕೂಡ ಅವರು ಮೂಡಿಸಿದ್ದಾರೆ. ಅವರು ನಿಂಗಪ್ಪ ಕೊರಗೂರು, ಹನುಮಣ್ಣ ಜಂಗಳಿ, ಕರಿಯಪ್ಪ ಹುಚ್ಚಣ್ಣನವರು, ಕರಿಯಪ್ಪ ಸಂಗೂರು, ಮ ಉದ್ದಪ್ಪ ಕೆಂಚಪ್ಪ ಎತ್ತಿನಮನಿ, ಎಸ್ ಪಿ ದಳವಾಯಿ, ಹೀಗೆ ಅನೇಕರು ಸ್ವಾತಂತ್ರ್ಯ ಹೋರಾಟದಲ್ಲೂ ಪಾಲ್ಗೊಂಡು ಸ್ವತಂತ್ರ ಸಂಗ್ರಾಮದಲ್ಲಿ ತಮ್ಮ ಕಾಣಿಕೆಯನ್ನು ನೀಡಿದ್ದಾರೆ. ಹೀಗೆ ಕುರುಬ ಜನಾಂಗದವರು ಆ ಪರಂಪರೆಯಿಂದಲೂ ಕೂಡ ಎಲ್ಲ ಕ್ಷೇತ್ರದಲ್ಲೂ ಸೇವೆ ಸಲ್ಲಿಸ್ಕೊಂಡು ಬಂದಿದ್ದಾರೆ. ಈಗಲೂ ಕೂಡ ಆ ಸೇವೆ ಮುಂದುವರಿತಾ ಇದೆ. ಅಂತ ಈ ಕುರುಬರಲ್ಲಿ ವೃತ್ತಿ ಬದುಕು ಏನಪ್ಪ ಅಂತಂದರೆ, ಇವರು ಕುರಿಗಳನ್ನು ಕಾಯ್ತಾ ಇದ್ದಿದ್ದರಿಂದ ಕುರುಬರು ಅನ್ನೋ ಹೆಸರು ಬಂತು. ಮತ್ತು ಹಾಲು ಮತದವರು ಅನ್ನೋದು ಪೌರಾಣಿಕವಾಗಿ ಬಂದಂತಹ ಹೆಸರು ಇದು. ಮತ್ತು ಕುರಿ ಕಾಣಿಕೆ, ಕುರಿ ಸಾಗಾಣಿಕೆ ವೃತ್ತಿ, ಉಣ್ಣೆ ಕತ್ತರಿಸೋದು, ಕುರಿ ಸಾಗ ಸಾಕಾಣಿಕೆ ಮಾಡೋದು, ಮತ್ತು ಕುರಿ ವ್ಯಾಪಾರ ಮಾಡೋದು, ಬಂಡದ ವ್ಯಾಪಾರ ಮಾಡೋದು, ಕಂಬಳಿ ನೇಯೋದು, ಕಂಬಳಿ ಮಾರಾಟ ಮಾಡೋದು, ಹೀಗೆ ಅವರು ಕಸುಬನ್ನು ನಿರ್ವಹಿಸ್ತಾಯಿದ್ರು. ಜೊತೆ ಜೊತೆಗೆ ವ್ಯವಸಾಯ, ಹೈನುಗಾರಿಕೆ, ಚರ್ಮ, ಮಾಂಸ, ಗೊಬ್ಬರ ಇವುಗಳ ಉತ್ಪನ್ನ ಮಾರಾಟ ಇವುಗಳೆಲ್ಲವೂ ಕೂಡ ಅವರು ಮಾಡ್ತಾ ಬಂದಿದ್ದರು. ಅದೇ ಹಾಗೆಯೇ ಈ ಕುರಿ ಸಾಕೋದು ಕುರುಬರಿಗೆ ಒಂದು ರೀತಿ ಅದು ಎ ಟಿ ಎಮ್ ಇದ್ದಂತೆ, ಯಾವಾಗ ಬೇಕಾದರೂ ಅವರಿಗೆ ಒಂದು ಆರ್ಥಿಕ ಸಹಾಯ ಅವರಿಗೆ ಅದರಿಂದ ದೊರೆಯುತ್ತೆ. ಕಂಬಳಿ ನೇಯೋದೇ ಕುರುಬರ ಒಂದು ವಾಣಿಜ್ಯ ವೃತ್ತಿ ಆಗಿತ್ತು ಅನ್ನೋದು ನಮ್ಗೆ ಇದರಿಂದ ಗೊತ್ತಾಗುತ್ತೆ. ಆದರೆ ಇದು ಬಹಳ ಸ ಬಹಳ ಒಂದು ಕಸುಬು ಅದ್ರ ಏನು ಉತ್ಪತ್ತಿ ಇಲ್ಲದೇ ಆ ಕ್ಷೀಣ ಕ್ಷೀಣಗತಿಗೆ ಸಾಗ್ತಾ ಇದೆ. ಕಾರಣ ಏನಪ್ಪ ಅಂದರೆ, ನೇಪಾಳ ಭಾಗದಲ್ಲಿ ಈ ಉಣ್ಣೆಯಿಂದನೇ ಶಾಲು, ರಗ್ಗು ಇಂಥ ನಯವಾದಂತಹ ಪದ ವಸ್ತುಗಳನ್ನು ತಯಾರಿಸೋದ್ರಿಂದ ಒರಟಾದಂತಹ ನಮ್ಮ ಕಂಬಳಿಗೆ ಸ್ವಲ್ಪ ಬೇಡಿಕೆ ಬಂದು ಆ ಕಂಬಳಿಯ ಒಂದು ಉದ್ಯೋಗ ಕುಂಠಿತಗೊಂಡಿದೆ ಅಂತಲೇ ಹೇಳ್ಬೋದು. ಅನಂತರ ನಮ್ಮ ಜನಸಂಖ್ಯೆ, ಊಟ, ಉಡುಗೆ ತೊಡುಗೆ ಹಿಂದಿನಿಂದ ಬಂದಿರೋದನ್ನೇ ಅನುಸರಿಸ್ಕೊಂಡು ಬಂದಿದ್ದೀವಿ. ಕುಲ ಗೋತ್ರ, ಕುಲ ಗೋತ್ರದಲ್ಲಿ ರೇವಣ ಸಿದ್ಧರು ನಾಲ್ಕು ಸೇರು ಭತ್ತವ ಧಾನ್ಯವನ್ನು ಗೋತ್ರಗಳಾಗಿ ವಿಂಗಡಿಸ ವಿಂಗಡಿಸಿದ್ರಂತೆ. ಅಂದರೆ ಅಷ್ಟು ಗೋತ್ರಗಳಿವೆ ಅನ್ನೋದು ನಮಗೆ ಗೊತ್ತಾಗುತ್ತೆ. ಮತ್ತು ಕುಟುಂಬದಲ್ಲೂ ಕೂಡ ಬಂಧುತ್ವ, ಸಂಘಟನೆ, ಸಾಮಾಜಿಕ ಸ್ಥಾನಮಾನ ಮತ್ತು ಈ ಎಲ್ಲವೂ ಕೂಡ ಕುರುಬರಲ್ಲಿ ಹಾಸುಹೊಕ್ಕಾಗಿದೆ. ಕಂಬಳಿ ತಯಾರಿಕೆ ವಿಧಾನ, ಕುರಿಗಳ ಸಂತಾನೋತ್ಪತ್ತಿ ಅನ್ನ ಆ ಒಂದು ಫೀಲ್ಡಲ್ಲಿ ಅವರು ಅನುಸರಿಸ್ತಾ ಅನು ಅನುಭವಿಸ್ತಕ್ಕಂಥ ಕಷ್ಟ ನಷ್ಟ ನಷ್ಟಗಳು ಕೂಡ ಕುರುಬರು ಬೇಕಾದಷ್ಟು ಅನುಭವಿಸ್ತಾ ಇದ್ದಾರೆ. ಇನ್ನು ನಮ್ಮದು ಪಿತೃಪ್ರಧಾನವಾದ ಸಮಾಜ. ಕುರುಬ ಸಂಸ್ಕೃತಿ ವೈವಿಧ್ಯಮಯವಾಗಿದೆ. ಜನನ ಮತ್ತು ಮನೆಯಲ್ಲಿ ನಡೀತಕ್ಕಂಥ ಸಮಾರಂಭಗಳು, ಜನನ, ಮೈನೆರೆಯೋದು, ಮದುವೆ ಮಾಡೋದು, ಮರಣ, ಮತ್ತು ಶಿಕ್ಷಣಕ್ಕೆ ಸಂಬಂಧಪಟ್ಟಂಗೆ ಜೈವಿಕ ಜೀವಿಯನ್ನು ಸಾಮಾಜಿಕ ಜೀವಿಯನ್ನಾಗಿ ಪರಿವರ್ತಿಸ್ತಕ್ಕಂಥದ್ದೇ ಶಿಕ್ಷಣ. ಅಂಥ ಶಿಕ್ಷಣ ನಾವು ಹೇಳ್ಕೊಳ್ಳೋಂತಕ್ಕಂಥ ಮಟ್ಟದಲ್ಲಿ ನಮ್ಮ ಶಿಕ್ಷಣ ಅಭಿವೃದ್ಧಿ ಆಗಿಲ್ಲ. ಆದರೂ ಕೂಡ ಸ್ವಲ್ಪ ನಗರ ಪ್ರದೇಶದಲ್ಲಿ ಮುಂದುವರೆದಿದ್ದಾರೆ, ಸ ಹಳ್ಳಿ ಪ್ರದೇಶದಲ್ಲಿ ಇನ್ನೂ ಹಿಂದುಳಿದಂತಹ ಒಂದು ಸ್ಥಿತಿಯಲ್ಲೇ ನಾವು ಇರೋದನ್ನು ನಾವು ಕಾಣಿಸ್ತಾ ಇದ್ದೀವಿ ಕಾಣ್ತಾ ಇದ್ದೀವಿ. ಹೆಣ್ಣು ತಿರುಗಿ ಕೆಟ್ಟಲು, ಗಂಡು ಕೂತು ಕೆಟ್ಟ, ಮಜ್ಜಿಗೆಯಲ್ಲಿರೋ ಬೆಣ್ಣೆ ಕೆಡೋಲ್ಲ, ಅಂಕೆಯಲ್ಲಿರೋ ಹೆಣ್ಣು ಕೆಡೋಲ್ಲ, ಹೆಣ್ಮಗಳು ಎಷ್ಟು ಓದಿದ್ರು ಸೌಟು ಹಿಡಿಯೋದು ತಪ್ಪಲ್ಲ, ಹೆಣ್ಮಗಳು ಎಷ್ಟು ಓದಿದ್ರೂ ಹಿಟ್ಟಿನ ಸೊರೆ ಕೆರೆಯೋದು ತಪ್ಪಲ್ಲ. ಇಂಥ ಗಾದೆಗಳನ್ನೆಲ್ಲ ಸೃಷ್ಟಿ ಮಾಡಿ ಹೆಣ್ಮಕ್ಳಿಗೆ ಸ್ವಲ್ಪ ವಿದ್ಯಾಭ್ಯಾಸವನ್ನು ಕಡಿಮೆ ಮಾಡಿ ಮನೆಯಲ್ಲಿ ಎಲ್ಲರ ಒಂದು ಆರೈಕೆ ಮಾಡೋದಕ್ಕೆ ಹೆಣ್ಣು ಆದಷ್ಟು ಸೀಮಿತಳಾಗಿದ್ದಾಳೆ. ಎಲ್ಲೋ ಕೆಲವರು ಮಾತ್ರ ವಿದ್ಯಾವಂತರಾಗಿ ಒಂದು ಸಮಾಜಮುಖಿಗಳಾಗಿದ್ದಾರೆ. ಹಲವಾರು ಕ್ಷೇತ್ರಗಳಲ್ಲಿ ಅವರು ಸೇವೆಯನ್ನು ಸಲ್ಲಿಸ್ತಾ ಇದ್ದಾರೆ. ಇನ್ನು ಹೆಣ್ಮಕ್ಳಿಗೂ ಕೂಡ ಒಳ್ಳೆಯ ವಿದ್ಯಾಭ್ಯಾಸ ನಮಗೆ ಸಿಗಬೇಕು. ಹೀಗಾಗಿ ಇದು ಮಹಿಳಾ ಶಿಕ್ಷಣ ಪಡೆಯಲಿರುವ ಸಂಕಷ್ಟ ಮತ್ತು ಸವಾಲು ಬಹು ದೊಡ್ಡದು. ವಿವಾಹ, ಕುಟುಂಬ ಸ ಇವುಗಳಿಂದ ಅವಳಿಗೆ ತೊಡಕಾಗಿರುತ್ತೆ. ಮತ್ತು ಆರ್ಥಿಕ ಮಾ ಸಾಮಾಜಿಕ ಸ್ಥಿತಿಗತಿಗಳು ಕೂಡ ಅವ್ರನ್ನ ವಿದ್ಯಾವಂತರನ್ನಾಗಿ ಮಾಡೋದಕ್ಕೆ ಕಾರಣ ಆಗಿರುತ್ತೆ, ಮಾಡದೇ ಇರೋದಕ್ಕೆ ಕಾರಣ ಆಗಿರುತ್ತೆ. ಮತ್ತು ಮಹಿಳೆಯರಿಗೆ ಪೌಷ್ಟಿಕತೆಯ ಕೊರತೆ, ಅನಾರೋಗ್ಯ ಇವುಗಳು ಕೂಡ ಮಹಿಳೆಯ ಅದನ್ನು ಕೂಡ ಅನುಭವಿಸ್ತಾ ಇದ್ದಾಳೆ. ಅನಂತರ ಆಧುನಿಕ ಮಹಿಳೆ ಮಾತ್ರ ಉದ್ಯೋಗಂ ಪುರುಷ ಲಕ್ಷಣಂ ಅನ್ನೋ ಮಾತಿತ್ತು. ಈಗ ಎಲ್ಲರೂ ಸರ್ವರು ಉದ್ಯೋಗಂ ಉದ್ಯೋಗಂ ಸರ್ವರ ಲಕ್ಷಣಂ ಅನ್ನೋ ರೀತಿಯಲ್ಲಿ ಎಲ್ಲ ಕಡೆ ಪಸರಿಸಿದೆ. ಕೃಷಿ ಮಹಿಳೆ, ಉದ್ಯೋಗಸ್ಥ ಮಹಿಳೆ ಇವರೆಲ್ಲರೂ ಕೂಡ ತಮ್ಮದೇ ಆದಂಥ ಕ್ಷೇತ್ರದಲ್ಲಿ ತಮ್ಮ ಕೆಲಸಗಳನ್ನು ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಆದರೂ ಇವರಿಗೆ ಹೆಚ್ಚಿಗೆ ಒಂದು ಪ್ರೋತ್ಸಾಹ ಬೇಕಾಗಿದೆ. ಇನ್ನು ನಮ್ಮಲ್ಲಿರ್ತಕ್ಕಂಥ ಭಕ್ತವರ್ಗದವರು, ಪೂಜಾರಿಗಳು, ಈರರು, ದಾಸೆಗಳು, ಗೊರವರು, ಚೌಡಿಕೆಯರು, ಒಡೆಯರು ಇಂತಹ ಎಲ್ಲರೂ ಕೂಡ ಪರಂಪರಾಗತವಾಗಿ ಅವರವರ ಕಾರ್ಯಗಳನ್ನು ನೆರವೇರಿಸ್ಕೊಂಡು ಬರ್ತಾ ಇದ್ದಾರೆ. ಆಮೇಲೆ ಇದರಲ್ಲಿ ಬ ಬೆಟ್ಟದ ಕುರುಬರು, ಜೇನು ಕುರುಬರು, ಕಾಡು ಕುರುಬರು, ಮುಳ್ಳು ಕುರುಬರು, ಹೀಗೆ ಅನೇಕ ಪಂಗಡಗಳು, ಸಂಘ ಸಂಸ್ಥೆಗಳು ಕೂಡ ಇದೆ. ಸಾವಿರದ ಒಂಬೈನೂರ ಇಪ್ಪತ್ತೊಂದರಲ್ಲಿ ಕುರುಬ ಪ್ರದೇಶ ಕುರುಬ ಸಮ ಸಂಘ ಸ್ಥಾಪನೆ ಆಯಿತು. ಅದು ಅನೇಕ ಹೆಸರುಗಳನ್ನು ಬದಲಾಯಿಸಿಕೊಂಡು ಈಗ ಪ್ರದೇಶ ಕುರುಬರ ಸಂಘ ಅನ್ನೋ ಹೆಸರಿನಲ್ಲಿದೆ. ಕುರುಬರ ಒಂದು ವಿದ್ಯಾರ್ಥಿಗಳಿಗೆ ಒಂದು ಆಶಾದಾಯಕವಾಗಿದೆ ಮತ್ತು ಕುರುಬ ಸಮಾಜವನ್ನು ರಕ್ಷಿಸೋದ್ರಲ್ಲೂ ಕೂಡ ಅದರ ಪಾಲಿದೆ ಅಂತ ಹೇಳ್ಬೋದು. ಹೀಗೆ ನಮ್ಮ ವರ್ಷಕ್ಕೊಂದ್ಸಲಿ ಜಾತ್ರೆ ಜಯಂತಿಗಳನ್ನು ಮಾಡ್ತೀವಿ. ಅಹಲ್ಯಾಬಾಯಿ ಹೋಳ್ಕರ್ ಜಯಂತಿ, ಕನಕದಾಸ ಜಯಂತಿ, ಇಂಥ ಜಯಂತಿಗಳು ಕೂಡ ಎಲ್ಲ ಕುರುಬ ಸಮುದಾಯವರವರು ಸೇರಿಕೊಂಡು ನಾವು ಮಾಡ್ತಾಯಿದ್ದೀವಿ. ಅನಂತರ ಪ್ರಾಚೀನ ಕಾಲದಿಂದಲೂ ಆಧುನಿಕ ಕಾಲದವರೆಗೆ ಸಮಾಜದಲ್ಲಿ ತನ್ನದೇ ಆದಂಥ ಪರಂಪರೆಯನ್ನು ಉಳಿಸಿ ಬೆಳೆಸ್ಕೊಂಡು ಬಂದಿದೆ. ಕುಲದೈವ ಬೀರಪ್ಪನ, ಕುಲಗುರು ರೇವಣಸಿದ್ದನನ್ನು, ವೀರರಾದಂಥ ಮೈಲಾರಲಿಂಗ, ಮಾಳಿಂಗರಾಯರನ್ನು ಆರಾಧಿಸ್ತಾ ತಮ್ಮದೇ ಆದ ಡೊಳ್ಳು ಕುಣಿತ, ಡಮರುಗ ಸೇವೆ ಸಲ್ಲಿಸ್ತಾ ದೈವಗಳನ್ನು ತೃಪ್ತಿಪಡಿಸ್ತಾ ಇದ್ದೀವಿ. ಹಾಗೆ ಕುರುಬ ಪರಂಪರೆಯನ್ನು ದಾಖಲಿಸಿ ಸಾಮಾನ್ಯರಿಗೂ ಸಾಹಿತ್ಯವನ್ನು ತಲುಪಿಸುವ ಹೊಣೆಯನ್ನು ಕುರುಬರ ಸಾಂಸ್ಕೃತಿಕ ಪರಿಷತ್ತು ಮಾಡ್ತಾ ಇದೆ. ಕುರುಬ ಹಿರಿಯ ಮುಖಂಡರು, ರಾಜಕೀಯ ಮುತ್ಸದ್ದಿಗಳು ಆದ ಶ್ರೀ ಎಚ್ ಎಂ ರೇವಣ್ಣವರ ನೇತೃತ್ವದಲ್ಲಿ ಹಿರಿಯ ಸಾಹಿತಿಗಳು ಮತ್ತು ಸಂಸ್ಕೃತಿ ಚಿಂತಕರು ಆದಂಥ ಶ್ರೀ ಕಾತಾ ಚಿಕ್ಕಣ್ಣನವರ ಪ್ರಾಯೋಜಕತ್ವದಲ್ಲಿ ಅನೇಕ ಸಾಹಿತಿಗಳು ಈ ಕುರುಬರ ಪರಂಪರೆಯನ್ನು ಕುರಿತು ಕೃತಿಗಳನ್ನು ರಚಿಸ್ತಾ ಇದ್ದಾರೆ. ಸಮಾಜದ ಒಳಿತನ್ನು ಒಳಗೊಳ್ಳುತ್ತಾ, ಸಮಾಜಕ್ಕೆ ತನ್ನ ಒಳಿತನ್ನು ನೀಡುತ್ತಾ, ಚಲನಶೀಲವಾಗಿ ತನ್ನ ಪರಂಪರೆಯನ್ನು ಮುಂದುವರಿಸಿಕೊಂಡು ಈ ಕುರು ಕುರುಬ ಸಮಾಜ ಹೋಗ್ತಾ ಇದೆ. ಹೀಗಾಗಿ ಕುರುಬ ಸಮಾಜ ಒಂದು ಸಮಾಜದಲ್ಲಿ ಒಂದು ಶ್ರೇಷ್ಠತೆಯನ್ನು ಪಡೆದು, ಮುಖ್ಯಮಂತ್ರಿಗಳನ್ನು ಪಡೆದು, ಅದರ ಮುನ್ನ ಅದು ಹೇಗೆ ಮುಂದುವರೆದಿದೆ ಅನ್ನೋದಕ್ಕೆ ಅದು ಒಂದು ದಾಖಲೆಯಾಗಿ, ಒಂದು ಉದಾಹರಣೆಯಾಗಿ ನಮಗೆ ಗೋಚರವಾಗುತ್ತೆ. ಎಲ್ರಿಗೂ ನಮಸ್ಕಾರ.